ಅವು ಕಾಳು ಕಟ್ಗೆ ಥರ ಅದ್ರಿ ಏನು ನಿಮ್ಮಂಥವ್ರಿಗೆ ಗಿಡ ಕೇಳಿ ಗಿಡಕ್ಕೆ ಒಂಗ್ಲ ಕಡ್ಕೊಂಬಂದು ಕಂಬ ಮಾಡ್ಕ್ಯನದ, ಸೋತೋರ್ದ ನೆರ್ಕೆ ಕಟ್ಕೊನದ, ಹೊಲು ಕಟ್ಗೆ ತಂದು ಮತ್ತು ಮ್ಯಾಲೆ ಚಪ್ರ ಹಾಕ್ಕೊಂಬಿಡೋದ್ರಿ ಪರ್ಕೆ.
ಹ್ಮ್ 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 ಇದ ಮನಿ?
ಹ್ಞೂ, ಅದ ಮನೆ. ಅದು ಅದಕ್ಕೇನೈತೆ ಸಗಣಿ ಕರಿ ಹೊರ್ಲೋಗ್ಯದ ಸಗಣಿ ಕರಿ ಅದನ್ನು ಆಗ ಮಲ್ಲ ಮಾಡಿದಾಗ ಮಾಡ್ಬೇಕು ರೀ.
ಹ್ಮ್ ಹ್ಮ್ ಏನು ಮಲ್ಲ ಅಂದ್ರೆ?
ಗುಡ್ಸ್ಲ.
ಹ್ಞೂ, ಚಂದ ಮಾಡ್ಕೋಬೇಕು ಅದನ್ನ.
ಹ್ಞೂ, ಅಷ್ಟು ಚಂದ ಕೆಮ್ಮಣ್ಣು ಸುಣ್ಣ ಹಿಟ್ಟು ಆ ಬಂದು ನೋಡಿದ್ರಾಗ ಅಲ್ಲಿಗೆ ಇಲ್ಲಿಗೆ ಅನ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗಿಂದ ಏನು ಬರ್ತೈತೆ ಕಡನ್ ಬಾಗ್ಲಿ ಮುಂದೆ ಒಂದು ತಾಟು ಚಂದಾಗಿ ಇದು ಕಾಣಗಲ್ಲ.
ಹ್ಮ್ <laughs> ಹ್ಮ್
ಸಿಮೆಂಟ್ ಮಾಡ್ತಾರಂದ್ರೆ ಅಲ್ಲ, ಏನು ಮಾಡ್ತಾರಂದ್ರೆ ಅಲ್ಲ, ಈಗಿಂದ ಆವಾಗಿಂದ ಚಲೋ.
ಹ್ಮ್ ಹೌದಲ್ಲ?
ಹೌದು. ಸಂಕ್ಟಿ ಪುಂಡೆ ಪಲ್ಯ ಉಂಡಿವಿ ಅಂದ್ರೆ ಆವಾಗಿಂದ ಚಲೋ. ಸಂಕ್ಟಿ ಪುಂಡೆ ಪಲ್ಯ, ನವಣೆ ಅನ್ನ, ಆರ್ಕನ ಅನ್ನ, ಸ್ಯಾವಿ ಅನ್ನ.
ನಿಮ್ಮ ಕಾ ಹ್ಮ್ ಆರ್ಕ ಶಾವಿ ನವಣಿ ಇಂಥ ಊಟ ಮಾಡಿರಿ ನೀವು?
ಹಾಂ, ಹ್ಞೂ, ಹೌದು ರೀ.
ನಮಸ್ಕಾರ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹಾ.
ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ koppal ಜಿಲ್ಲಾ yalaburga ತಾಲೂಕಿನ hirewankalakunta ಗ್ರಾಮದಲ್ಲಿದ್ದೀನಿ. ನನ್ನ ಜೊತೆಗೆ ಹನುಮಮ್ಮ ಅಜ್ಜಿ ಕೂತಿದ್ದಾರೆ. ಬನ್ನಿ, ಆ ಹನುಮಮ್ಮ ಅಜ್ಜಿಯ ಬದುಕು ಹೇಗಿತ್ತು, ಇನ್ನು ಇವಾಗ ಅವ್ರಿಗೆ ಕನಿಷ್ಠ ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ವಯಸ್ಸಿನ ಬದುಕನ್ನು ಮಾಡ್ತಾ ಇದ್ದಾರೆ. ಇಷ್ಟು ಈಗಲೂ ಗಟ್ಟಿಮುಟ್ಟಾಗಿದ್ದಾರೆ. ಒಂದು ದಿವಸನೂ ಆವಾಗ ತಮ್ಮ ಕಾಲದಲ್ಲಿ ದವಾಖಾನೆಯ ಮೆಟ್ಟಿಲನ್ನೇ ಹತ್ತದಂಥ ಅಜ್ಜಿಯ ಬದುಕಿನ ಕಥೆಯನ್ನು ನಿಮಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ವೀಕ್ಷಕರೇ. ಆಗಿನ ಕಾಲನೇ ನಮ್ಗೆ ಗಟ್ಟಿ ಕಾಲ ಅಂತ ಹೇಳ್ತಾರೆ. ಅದು ಎಂತಹ ಕಾಲ ಅಂತಕ್ಕಂಥದ್ದನ್ನು ಅದರ ಕುರಿತೇ ಹೆಚ್ಚಿನ ಮಾಹಿತಿಯನ್ನು ಅಜ್ಜಿನ ಕೇಳಿ ಪಡ್ಕೊಳ್ಳೋಣ ವೀಕ್ಷಕರೇ. ಬನ್ನಿ, ನೇರವಾಗಿ ಅಜ್ಜಿಯನ್ನು ಮಾತಾಡಿಸಿ ಇದ್ರ ಕುರಿತು ಮಾಹಿತಿಯನ್ನು ಪಡ್ಕೊಳ್ಳೋಣ. ಅಜ್ಜಿ, ನಮಸ್ಕಾರ ಅಮ್ಮ, ಆರಾಮದಿರಾ?
ನಮಸ್ಕಾರ ರೀ ಸರ್. ಆರಾಮಿದ್ದೀವಿ ರೀ.
ಏನು ನಿಮ್ಮ ಹೆಸರು?
ಹನುಮಾನ್ ರೀ.
ಹನುಮಮ್ಮ.
ಹೌದು ರೀ.
ಹಾಂ, ಎಷ್ಟಮ್ಮ ವಯಸ್ಸು ನಿಮ್ಗೆ?
ನನಗೊಂದು ಎಪ್ಪತ್ತದ ನೋಡಿರಿ.
ಎಪ್ಪತ್ತದವಲ್ಲ?
ಹೌದು ರೀ.
ಹ್ಞೂ.
ಮೊದ್ಲಾಗ ಹಚ್ಚೀವಿ ರೀ.
ಏನು ಹಚ್ಚಿರಿ?
ಮೊದ್ಲಾಗ ಅವರು ಓಟ್ ಹಾಕಕ್ಕೆ ಬರಗಲ್ಲ ಅಂತಂದು ಏನು ಓಟಿನ ಲಿಸ್ಟಿಗೆ ಹೆಚ್ಚು ಬರ್ಸ್ಯಾರ ರೀ.
ಹ್ಞೂ ಹ್ಞೂ
ಯಾ ಹಾಂ, ಎಪ್ಪತ್ತಾಗ್ಯಾವ ಮತ್ತೆ.
ಹೆಚ್ಚು ಬರ್ಸ್ಯಾರ? ಎಪ್ಪತ್ತಾಗ್ಯಾವ.
ಹ್ಞೂ.
ಅಜ್ಜ?
ಅಜ್ಜ ಹೋಗ್ಬಿಟ್ನ್ರಿ ಆಗಲೇ.
ಅಜ್ಜ ಹೋಗ್ಬಿಟ್ಟ, ಜಲ್ದಿ ಹೋಗ್ಬಿಟ್ರನ ಅವ್ರು?
ಜಲ್ದಿ ಹೋದ್ರು.
ಯಾಕ?
ಅವ್ರಿಗೆ ಕಾಲು ಕಾಲು ಕಾಲ ಹೋಗ್ಬಿಟ್ಟು ಕಾಲ ಹೋಗ್ಬಿಟ್ಟು.
ಕಾಲು ಬ್ಯಾನಿ ಕೈ ಬ್ಯಾನಿ. ಹೌದಾ? ನಿಮ್ದು ಅಮ್ಮ, ನನಗೆ ಈಗಿನ ಕಾಲ ಅಂತ ನೋಡ್ತೀರಿ, ಈಗ ಈಗ ಜಗಮಗ ಇಂಥ ಮನೆ, ಸಿಮೆಂಟಿನ ಮನೆ, ಕಾಂಕ್ರೀಟಿನ ಮನೆ ಎಲ್ಲ ನೋಡ್ತೀರಿ.
ಹ್ಞೂ.
ನಿಮ್ಮ ಕಾಲದಾಗ ಎಲ್ಲ ಹೆಂಗೆ ಬದುಕ್ತಿದ್ರಿ ನೀವು?
ನಮ್ಮ ಕಾಲ್ದಾಗ ಏನು ರೀ ಗುಡಿಸ್ಲ ಪರ್ಕೆ ಕೊಯ್ಕೊಂಬರ್ಬೇಕು ಹಳದಾಗ ಗುಡ್ಸಲ ಹಾಕ್ಯಬೇಕು ರೀ.
ಹ್ಞೂ ಹ್ಞೂ ಪರಕೆ ಕೊಯ್ಕೊಂಬಂದು ಗುಡ್ಸ.
ಗುಡ್ಸ್ಲ ಹಾಕ್ಬೇಕು ರೀ.
ಹ್ಞೂ
ಹೆಂಗಂದ್ರಿ ಅವು ಕಾಳು ಕಟ್ಗೆ ಥರ ಅದ್ರಿ ಏನು ನಿಮ್ಮಂಥವ್ರಿಗೆ ಗಿಡ ಕೇಳಿ ಗಿಡಕ್ಕೆ ಒಂಗ್ಲ ಕಡ್ಕೊಂಬಂದು ಕಂಬ ಮಾಡ್ಕ್ಯನದ, ಸೋತೋರ್ದ ನೆರ್ಕೆ ಕಟ್ಕೊನದ, ಹೊಲು ಕಟ್ಗೆ ತಂದು ಮತ್ತು ಮ್ಯಾಲೆ ಚಪ್ರ ಹಾಕ್ಕೊಂಬಿಡೋದ್ರಿ ಪರ್ಕೆ.
ಹ್ಞೂ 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 ಇದ ಮನಿ.
ಹ್ಞೂ, ಅದ ಮನೆ. ಅದಕ್ಕೇನೈತೆ ಸಗಣಿ ಕರಿ ಹೊರ್ಲೋಗ್ಯದ ಸಗಣಿ ಕರಿ ಅದನ್ನು ಆಗ ಮಲ್ಲ ಮಾಡಿದಾಗ ಮಾಡ್ಬೇಕು ರೀ.
ಹ್ಞೂ ಹ್ಞೂ ಏನು ಮಲ್ಲ ಅಂದ್ರೆ?
ಗುಡಿಸ್ಲ.
ಹಾಂ, ಚಂದ ಮಾಡ್ಕೋಬೇಕು ಅದನ್ನು.
ಹ್ಞೂ, ಅಷ್ಟು ಚಂದ ಕೆಮ್ಮಣ್ಣು ಸುಣ್ಣ ಹಿಟ್ಟು ಆ ಬಂದು ನೋಡಿದ್ರಾಗ ಅಲ್ಲಿಗೆ ಇಲ್ಲಿಗೆ ಅನ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗಿಂದ ಏನು ಬರ್ತೈತೆ?
ಹ್ಞೂ
ಕಡನ್ ಬಾಗ್ಲಿ ಮುಂದೆ ಒಂದು ತಾಟು ಚಂದಾಗಿ ಇದು ಕಾಣಗಲ್ಲ.
<laughs> ಹ್ಞೂ
ಸಿಮೆಂಟ್ ಮಾಡ್ತಾರಂದ್ರೆ ಅಲ್ಲ, ಏನು ಮಾಡ್ತಾರಂದ್ರೆ ಅಲ್ಲ, ಈಗಿಂದ ಆವಾಗಿಂದ ಚಲೋ.
ಹ್ಞೂ ಹೌದಲ್ಲ?
ಹೌದು. ಸಂಗಟಿ ಪುಂಡೆ ಪಲ್ಯ ಉಂಡಿವಿ ಅಂದ್ರೆ ಆವಾಗಿಂದ ಚಲೋ.
ನಿಮ್ಮ ಕಾಲ್ದಾಗ ಏನೇನು ಊಟ ಮಾಡ್ತಿದ್ರಿ?
ನಾದ ಸಂಗಟಿ ಪುಂಡೆ ಪಲ್ಯ, ನವಣೆ ಅನ್ನ, ಆರ್ಕನ ಅನ್ನ, ಸ್ಯಾವಿ ಅನ್ನ.
ಹ್ಞೂ ಆರ್ಕ ಶಾವಿ ನವಣಿ ಇಂಥ ಊಟ ಮಾಡಿರಿ ನೀವು?
ಹಾಂ ಹ್ಞೂ, ಹೌದು ರೀ. ಊಟ ಮಾಡಿ ಅಕ್ಕಿ ಅನ್ನ ಭಾಳ ಏನು ಇಲ್ಲ ರೀ.
ಅಂಥವು ಬೆಳೆದಿರ ನೀವೆಲ್ಲ?
ಹಾಂ,
ಈಗ ಅದಾವನು?
ಈಗ ಇದ್ದಾಗಿಲ್ಲ ಬಿಡ್ರಿ, ಅವು ಹೋಗಿಬಿಟ್ಟವು,
ಹ್ಞೂ ಮತ್ತು ಈಗ ಊಟ ಮಾಡ್ತಿರಲ್ಲ, ಈಗ ಏನು ಊಟ ಮಾಡ್ತೀರಿ?
ಬೀಜನ ಹೋಗ್ಯಾವ. ಈಗ ಅಕ್ಕಿ ಅನ್ನ, ಬ್ಯಾಳೆ ಸಾರು, ಹ್ಞೂ, ಮತ್ತು ಚಿಕನ್ ಸಾರು.
ಹ್ಞೂ ಹ್ಞೂ
ಇದು ಅದು ವಾರ ಬಂತಂದ್ಗಲೆ ಚಿಕನ್ ಮಾಡಿರಿ.
ಹ್ಞೂ
ಏ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು, ನಾವು ಮಾಡಿಲ್ಲ ಅಂದ್ಗಲೆ, ಏ ಹೋಗ್ರಿ ಅವು ತಂಬರ್ರಿ, ಹೋಗ್ರಿ ತಂಬರ್ರಿ, ಅದು ಘಮ ಘಮ ಅಂತತ.
ಹ್ಞೂ ಹ್ಞೂ
ಹುಂಚಿ ಹುಳಿ ಬಿಟ್ಟು ಒಗ್ಗರಣೆ ಕೊಟ್ಟು ಮಸಾಲೆ ಹಾಕಿ ಏಳು ಮಾಡಿದ್ರೆ ತೊಗರಿ ಬೇಳೆ ಸಾರು ಕಿ ಓಣಿ ಒಟ್ಟು ಘಮ ಘಮ ಅನ್ಬೇಕು.
ಹ್ಞೂ ಅಬ್ಬಾ.
ಸಜ್ಜಿ ರೊಟ್ಟಿ ಆಂಬ್ರಿ ಗುಗ್ಗರಿ ಮಾಡಿದ್ರೆ ಘಮ ಘಮ ಅನ್ಬೇಕು. ಈಗೇನಂತತ್ರಿ, ಬರೀ ಮಸಾಲೆ, ಅದೇನೋ ಚಿಕನ್ ಮಸಾಲೆ ಅಂತೆ, ಮಟನ್ ಮಸಾಲೆ ಅಂತೆ, ಅದು ಗಮಸ್ತತ್, ಹೊಲಸು ನಾರ್ತತ್,
ಹ್ಞೂ ನಿಮ್ಗೆ ಅದು ಆಯ್ ಬರಲ್ಲ
ಆಗಿ ಬರಗಲ್ರಿ ಅದು, ಆಗಿ ಬರಗಲ್ಲ ನೋಡ್ರಿ.
ನೋಡವ್ವ.
ಬ್ಯಾಳೆ ಸಾರು ಕಾ ಇವರಿಬ್ಬರು ಮಕ್ಳಿಗೆ ಇದ್ರಿಗೆ ಹೇಳ್ತೀನಿ, ಎರಡು ಎರಡು ಕೆ ಜಿ ಹುಣ್ಸೆ ಹಣ್ಣು ತಗಂದ್ರೆ ಅಲ್ಲಿ ಕೊಳೆ ಹಾಕ್ತಾರೆ.
ಹ್ಞೂ ಹ್ಞೂ
ಅವು ಟಮಾಟೆ ಹಣ್ಣು ಮಾಡ್ಯಾರ, ಅವು ನಾಲ್ಕದು ತೀಡೋದು ಇಡೋದು, ತೀಡೋದು ಇಡೋದು, ಒಗ್ಗರಣೆ ಕೊಟ್ಟು ಅದು ಏನು ಮಾಡಿದ್ರೆ ಅದು ಬೇಸಿನ ಹಾಕೋದು, ಬೇಸಾಗಲ್ಲ ರೀ.
ಹ್ಞೂ ಮಿಸ್ಸಾಗಲ್ಲ. ನಿಮ್ಮ ಸಾರು ಹೆಂಗೆ ಮಾಡ್ತಿದ್ರಿ ಹೇಳ್ರಿ ನಂಗೆ ನೋಡೋಣ.
ನಮ್ಮ ಸಾರು ಹುಣ್ಸೆ ಹಣ್ಣು ಹಾಕೇ ಮಾಡ್ಬೇಕು ನಾವು.
ಹೆಂಗೆ ಹೆಂಗೆ ಮಾಡ್ತೀರಿ ಮೊದ್ಲಿಂದ ಹೇಳ್ರಿ ಚಂದಾಗಿ ನನಗೆ.
ಮೊದ್ಲಾಗಿದ್ದ ಇಷ್ಟು ಬೇಳೆ ಹಾಕೋದು, ಹಾಂ, ಬೇಳೆ ಹಾಕೋದು ಕುದಿಸ್ತೀವಿ.
ಹಾಂ, ಫಸ್ಟ್ ಬೇಳೆ ಹಾಕ್ಬೇಕು. ಹ್ಞೂ ಹ್ಞೂ
ಕುದ್ಗಲೆ ಆಗ ಹುಣ್ಸೆ ಹುಳಿ ಹಿಂಡ್ಬೇಕು ರೀ. ಉಪ್ಪು ಕ ಹಾಂ ಕುದ್ಗಲೆ ಹುಣ್ಸೆ ಹುಳಿ ಹಿಂಡಿದ್ವಾ, ಖಾರ ಉಪ್ಪು ಅರ್ಶಿನ ಪುಡಿ ಹಾಕೋದು.
ಕುದ್ದ ತಕ್ಷಣ ಹುಂಚೆಳ್ಳು ಹಿಂಡ್ಬೇಕು. ಹ್ಞೂ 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 ಹ್ಞೂ
ಹಾಕಿ ಹಿಂದಗಡೆ ಏನೈತೆ ಜೀರಿಗೆ ಬೆಳ್ಳುಳ್ಳಿ ಕರಿಬೇವು ಹಾಕೋದು.
ಹ್ಞೂ
ಅದು ಇಳ್ಸೋ ಮುಂದ್ಗಡೆ ಇದೇನು ಐದು ಇರ್ತಾವಲ್ಲ ರೀ, ಉರ್ತಾ ಹುರಿಯೋದು
ಹ್ಞೂ ಹ್ಞೂ ಅವಿಜ ಇವು ಕೊತ್ತಂಬರಿ ಬೀಜ.
ಬೀಜ, ಅವನ್ನ ಉರ್ತಾ ಹುರಿಯೋದು, ಅದನ್ನು ಏನೈತೆ ಮಸಾಲೆ ಕುಟ್ಟೋದು, ಮ್ಯಾಲೆ ಉದುರ್ಸ್ಬಿಡೋದು.
ಹಾಂ ಹ್ಞೂ ಹ್ಞೂ ಸಾಕಿಷ್ಟು.
ಸಾಕು. ಅಷ್ಟು ಘಮ ಘಮ ಅನ್ನೋದು. ಸೊಂಟಿ ಸಾರು ಮಾಡ್ಕೊಂಡು ಉಂಡ್ರಿ.
ನಿಮ್ಮ ಕಾಲದಾಗ ಒಗ್ಗರಣೆ ಕೊಡೋಕೆ ಎಣ್ಣೆ ಹಾಕ್ತಿದ್ರಲ್ಲ, ಅದು ಯಾವ ಎಣ್ಣೆ?
ಹಾಕ್ತಿದ್ವಿ. ಒಳ್ಳೆ ರೀ, ಚಲೋ ಅದು.
ಚಲೋದು. ಎದ್ರದ್ದದು?
ಪ್ಯೂರ್ ಶೇಂಗಾದ ಎಣ್ಣೆ.
ಶೇಂಗದ ಎಣ್ಣೆ.
ಹ್ಞೂ.
ಹ್ಞೂ, ಮತ್ತು ಈಗ ಬಳಸ್ತಾರಲ್ಲ ಅದು?
ಈಗೇನು ರೀ ಸುರಪ್ಪನ ಎಣ್ಣೆ, ಅದು ಯಾವ ಯಾವ ಸುಡುಗಡೆ ಎಣ್ಣೆ, ತಾಳೆ ಎಣ್ಣೆ ಎಲ್ಲದು ಬಂದತ್ರಿ.
ಹ್ಞೂ ಹ್ಞೂ.
ತಲೆಗೆ ಹೆಚ್ಕೊಳೋದು ಊಟಕ್ಕೆ ತಾಳೆ ಎಣ್ಣೆ. ಅದಕ್ಕೆ ಮುದ್ದೆ ಮುದಿ ಸಣ್ಣ ಸಣ್ಣ ಮಕ್ಳಿಗೆ ಸಹಿತ ನೆರೆ ಹೊಡಿತೇವೆ.
ಓ, ಅದಕ್ಕೆ ತಲೆ ಕೂದಲು ಬೆಳಗಕ್ಕೆ ಅಂತೀರ ಈಗ?
ಬೆಳಗಕ್ಕ. ಹ್ಞೂ.
ಅಯ್ಯೋ ದೇವ್ರೇ.
ಆವಾಗ ಔಡ್ಲೆ ಎಣ್ಣೆಲಿ ಎರ್ದಾರ ನಮ್ಮ ಓನರ್.
ಹ್ಞೂ, ಔಡ್ಲೆಣ್ಣೆ ಚಂತಾರ.
ಔಡ್ಲೆ ಎಣ್ಣೆ ಔಡ್ಲೆ ಎಣ್ಣೆಲೆ ಮಕ್ಳು ದೊಡ್ಡ ಆಗತ್ತಾನೆ ಎರ್ತಾಳೆ ನಮ್ಮ ದೊಡ್ಡ.
ಹ್ಞೂ, ಕಿವ್ಯಾಗನ ಅದನ್ನ ಹಾಕ್ತಿದ್ರ?
ಹ್ಞೂ. ಅದನ್ನ ಹಾಕೋದು ಕಿವ್ಯಾಗ ಅದ ಎಲ್ಲದ್ರಾಗ ಅದ. ಅದನ್ನು ಬಿಟ್ಟಿಂದ ಔಡ್ಲೆ ಎಣ್ಣೆ ಬಿಟ್ಟಿಂದ ಏನೂ ಇದ್ದಿಲ್ಲ.
ಔಡ್ಲೆಣ್ಣೆ ಎಲ್ಲಿಂದ ತರ್ತಿದ್ರಿ?
ಔಡ್ಲೆ ಎಣ್ಣೆ ಕುಟ್ತಿದ್ದೀವಿ ರೀ, ಹೊಲ ಬೆಳಿತಿದ್ವು.
ಹಾಂ.
ಔಡ್ಲ ತಕ್ಕನದ ಬೇಸಿ ಸಣ್ಣ ಒಣಕಿ ತಗೊಳೋದು, ಬಂಡಿಗೆ ಹಾಕಿ ಕುಟ್ಟೋದು.
ಹ್ಞೂ ಹ್ಞೂ
ಕುಟ್ಟಿ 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 ಅದು ಸಣ್ಣ ಆತು ನೋಡಿರಿ.
ಹ್ಞೂ
ಹುರ್ತಾ ಹುರ್ದು ಕುಟ್ಟಿಂದೆ ನೀರು ಕಾಯಕಿಡೋದು ಒಂದು ಗಡಿಗೆ.
ಹ್ಞೂ
ಆ ಗಡಿಗೆ ನೀರು ಕಾ ಉಕ್ಕಾಡಿ ಕಾದಾಗಲ್ಲ ಅದ್ರಾಗ ಕೂತು ಅದನ್ನು ಹಾಕಿಬಿಡೋದು ರೀ ಚಾಟನ.
ಹ್ಞೂ
ಹಾಕಿದಾಗ ಅದು ಕುದ್ದು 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 ಮಂದಿಗೆ ಎಣ್ಣೆ ಬಂದ್ಬಿಡೋದು ರೀ, ಬಸ್ಕೊಂಬಿಡೋದು.
ಹ್ಞೂ ಹ್ಞೂ
ಓಟು ಅದು ಎಣ್ಣೆ ಓಟು ತೇಲ್ಕೊಂಬರ್ತೈತಿ, ನೀರು ಓಟು ಬಚ್ಕೊಂಡು ಹೋಕತ್ತೆ.
ಹ್ಞೂ
ಎಣ್ಣೆ ತೇಲ್ಕೊಂಬಂದಾಗ ಒಂದು ಮಗಿಗೆ ಎಣ್ಣೆ ಬಸ್ಕೊಂಬಿಡೋದು ರೀ.
ಹ್ಞೂ.
ಅದನ್ನೇನೈತೆ ಆ ಹಿಪ್ಪಿನ ತಗೊಂಡ್ರೆ ಚೆಲ್ಲೋದು ರೀ.
ಹಿಂಗೆ ಮಾಡಿ ಔಡ್ಲೆಣ್ಣೆ ತಿನ್
ಹ್ಞೂ. ಬದ್ನೆಕಾಯಿ ಪಲ್ಯ ಮಾಡಿದ್ರೆ ಯಾ ಔಡ್ಲೆ ಎಣ್ಣೆ ಹಾಕಿ ಮಾಡೈತೆ.
ಔಡ್ಲೆಣ್ಣೆ ಹಾಕಿ ಅಡುಗೆ ಮಾಡ್ತಾರೆ ಅಲ್ವೇ?
ಹೌದು ಹೌದು ರೀ.
ಈಗ ಹಾಕಿದ್ರೆ ನಡೀತೈತನ?
ಈಗ ಮತ್ತೆ ನಡಿತೈತೆ, ಈಗ ಸರಿ ಬರಗಲ್ಲ ಬಿಡ್ರಿ ಈಗಿನ ಮಂದಿ.
ಮತ್ತು ಅದು ಏನಾರು ಸಾ ಇದು ಹತ್ತತ್ತಂತಲ್ಲ, ಸರಿಗೆ ಆಗಲ್ಲ, ಜೀರ್ಣ ಆಗಲ್ಲ ಅದು.
ಏ ಅದಕ್ಕೆ ಜನ ಮತ್ತು ಔಡ್ಲೆ ಎಣ್ಣೆ ಹಾಕಿ ಮಾಡ್ಯಾರ ರೀ ನಮ್ಮವ್ರು.
ಹಾಂ. ಹ್ಞೂ.
ಬದ್ನೆಕಾಯಿ ಪಲ್ಯದಾಗ ಅಷ್ಟೆ.
ಬದ್ನಿಕಾಯಿ ಪಲ್ಯಕ್ಕೆ ಔಡ್ಲೆಣ್ಣೆ ಹಾಕಿ ಬದ್ನಿಕಾಯಿ ಪಲ್ಯ ಮಾಡೋರು.
ಹ್ಞೂ, ಬದ್ನೆಕಾಯಿ ಪಲ್ಯ ಮಾಡಿ
ಅಬ್ಬಾ.
ಅಂತ ಅದ್ರಂತ ಎಲ್ಲಿ ಐತ್ರಿ ಈಗ? ಅದು ಮೊಣ್ಕಾಲು ಮಟ್ಟ ಅದು ಯಾವ ಎಣ್ಣೆರ ಯಾಕೆ ಆಗೋಲ್ದಕ್ಕ, ಅದು ಸುಡುಗಾಡು ಎಣ್ಣೆ ಆಗೋಲ್ದಕ್ಕ ತರೋದು.
ಹ್ಞೂ.
ಅದು ಸರ ಸರ ಸರದ ಇದ್ದಾಗ ಐತೆ ನೋಡ್ರಿ ಅದು.
ಹಾಕೋದು ಸರ ಇದ್ದಂಗೆ ಐತಿ.
ಸರ ಕುಡಿತಾರಲ್ರಿ, ಅದ ಕಾಣ್ತತ್ ನೋಡ್ರಿ ಒಳ್ಳೆಣ್ಣೆ.
ಹಾಂ,
ಇನ್ನೂ ಕೂದ್ಲು ಬೆಳಗಾಗ್ಯಾವ ನೋಡ್ರಿ.
ಪೂರ ಬೆಳಗಾಗ್ಯಾವ ಹಸು.
ಮಕ್ಳು ಮಕ್ಳು ಎಷ್ಟು ಮಂದಿ ಅದಾರ?
ಹಾಂ, ಮಕ್ಳು ಇಬ್ಬರು ಅದಾರಮ್ಮ ನನಗೆ. ಇಲ್ಲಿ ಅದಾವಲ್ಲ ಇಂಥವು ಅದಾವ ಎರಡು ಇಂಥವು.
ಅಯ್ಯೋ, ದೊಡ್ಡ ಹೋದವನ್ರಿ ಅಲ್ಲಿ.
ಹ್ಞೂ, ಇಲ್ಲದಾಳ ಇಲ್ಲಿ ಹಿಂಗದಾಳ ನನ್ನ ಮಗಳು ಇನ್ನೊಬ್ಬ ಒಬ್ಬ ಗಿರೇಕಿ.
ಹಾಂ
ಹ್ಞೂ,
ಹಾಂ
ಹಾಗ್ಯಾವ ಆಕೆಗೆ ಒಂದು ಕೂದಲ ಬೆಳ್ಳಗೈತೆ.
ಹಾಂ
ಹ್ಞೂ. ಯಾರು? ಹೌದಾ?
ಹೌದು.
ಅಮ್ಮ, ನಿಮ್ಮ ಕಾಲದಾಗ ದವಾಖಾನೆ ಇದ್ವನ?
ಹಾಂ, ಇಲ್ಲ ನೋಡ್ರಿ, ದವಾಖಾನೆ ಇದ್ದೇವೆ.
ದವಾಖಾನೆ ಇಲ್ಲ?
ಇಲ್ಲ ರೀ ನಮ್ಮ ಇಲ್ಲ ಇಲ್ಲ ದವಾಖಾನೆ ಇಲ್ಲ ಬಿಡ್ರಿ ನಮ್ಮ ಕಾಲ್ದಾಗ.
ದವಾಖಾನೆ ಇಲ್ಲ. ಮತ್ತೆ ಹೆಂಗೆ ಮಾಡ್ತಿದ್ರಿ ಅವಾಗ? ಮತ್ತೆ ಏನಾರ ಕಾಯಿಲೆ ಬಂತು ಏನಾರ?
ಹೆಂಗೆ ಯಾ ಜಡ್ಡು ಬರ್ತತ್ತಂತ್ರಿ.
ಹ್ಞೂ
ಆ ಜಡ್ಡು ಪಡ್ಡು ಏನು ಬಂದು ನೆಗಡಿ ಜಡ್ಡು ಬರೋದ, ನಾಲ್ಕು ದಿನ ಮಕ್ಕನಂದು ಎದ್ದು ಹೋಗ ಓಡೋದ.
ಹ್ಞೂ.
ಮತ್ತೆ
ಮತ್ತು ನಿಮ್ಗೆ ಜ್ವರ ಪರ ಬಂದ್ರೆ ಹೆಂಗೆ ಮಾಡ್ತಿದ್ರಿ?
ಜ್ವರ ಬಂದ್ರೆ ಏನು ಮಾಡ್ತಾರೆ? ಇಟ್ಟು ಸೊಂಟಿ ಮಜ್ಜಿಗೆ ಉಣ್ಣೋದೈತೆ, ನಡೆಯೋದೈತೆ.
ಅಯ್ಯೋ ಅಯ್ಯೋ.
ಸುಮ್
ಸಾಲಿ ಓದಿರ ನೀವು?
ಇಲ್ರಿ. ಆವಾಗಿಲ್ಲ ಮಂದಿ ಕರ್ಕ ಅಂತಂದ್ರಿ. ನಾವು ಅವ್ರ ಜನ್ರ ಮಂದಿ ಕ್ವಾ ಕತ್ತಿ ಬಿಡ್ದಾಗ ತಿನ್ನಾರ. ನಮ್ಮನ್ನ ಯಾರು ಮುಗಿಸಿ ನೋಡ್ಬೇಕು?
ಇದು ಬ ಹ್ಞೂ ಹ್ಞೂ
ಇವಿಟ್ಟು ಹತ್ರ ನೀರು ಹಾಕ್ಬೇಕಾದ್ರೆ ನಾವು ಹಿಂಗೆ ಬಗ್ಸಿ ಆಡ್ಬೇಕು, ಅವ್ರು ಇಟ್ಟು ಹತ್ರ ಹಿಡಿದು ಹಾಕ್ಬೇಕು.
ಹ್ಞೂ ಯಾ ಹೌದು. ಹಾಂ,
ಹೌದ್ರಿ?
ಹಂಗೆ ಮಾಡ್ತಿದ್ರ ಮುಡ್ಸ್ಯಂತಿದ್ದಿಲ್ಲ ಹಿಂಗ?
ಹ್ಞೂ. ಇಲ್ಲ ಇಲ್ಲ, ಅಯ್ಯೋ ಸಿದ ಅಯ್ಯೋ ಯಾವ ಆಯ್ಕೆ ಒಬ್ಬಾಕಿನ ಒಕ್ಕಲ್ದಾಕಿ ಬರೇ ಚಕ್ ಅಮ್ಮ ಬರೇ ಚಕ್.
ಹ್ಞೂ ಯಾವ್ದಕ್ಕೆ ಮುಡ್ಸ್ಯಂತಿದ್ದಿಲ್ಲ?
ಅವ್ರು ಮತ್ತೆ ನಾವೊಂದು ದನ ತಿಂತೀವಲ್ರಿ.
ಅದಕ್ಕೇನು ಸಂಬಂಧ?
ಮತ್ತು ಅದು ದನ ಅವ್ರ ಹೊಟ್ಟೆಗೆ ಹೋದ್ರೆ ಏನು ಮಾಡ್ಬೇಕು?
ಅಯ್ಯೋ ರಾಮ. ಹಾಂ, ಹಿಂಗಿತ್ತ ನಾವೇನು ಕಾಲ.
ಮತ್ತು ಇದು ಮ್ಯಾಲೆ ಎದಕ್ಕೆ ಮಾಡ್ಯಾರ?
ನೀವು ಒಟ್ಟ ಸಾಲಿ ಓದಿಲ್ಲ,
ಓದಿಲ್ರಿ, ಅಲ್ಲಿ ಓದಿಲ್ರಿ, ಹತ್ತಿಲ್ಲ.
ಸಾಲಿ ಕಟ್ಟಿನೂ ಹತ್ತಿಲ್ಲ. ಇದ್ದು ಒಂದು ಸಾಲಿಮ್ಮ, ಎಂಥವು ಸಾಲಿವು?
ಹ್ಞೂ ಇದ್ದವು ರೀ ಅವು ಎಂತ.
ಈಗ ನಮ್ಮ ಓದೋಲ್ಲ ಹಿಂಗದವನ ಏನು
ಹಾಂ ಹಾಂ ಅಂದ್ರೆ ಸುಮ್ಮನೆ ಗುಡಿಯಾಗ
ಗುಡ್ಯಾಗ ಸಾಲಿ ನಿಮ್ಮದು? ಹೆಂಗೆ ಮಾಡ್ತೀನಿ ನಗ್ತಾಳ ಆಗ.
ಅಲ್ಲ, ಗುಡಿಯಾಗ ರೀ ಸರ್, ಆ ಗುಡಿಯಾಗ ಗಂಡು ಹುಡ್ರನ್ನ ಕಲಿಸ್ತಿದ್ರು ಭಾಳ ಹೆಣ್ಮಕ್ಳೆಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾರೊಬ್ಬರು ದೊಡ್ಡ ದೇವಿ ಇದ್ದನ್ನ ಇದ್ದತನ ಸಾವ್ಕಾರನ ಸಾವ್ಕಾರನ ಮಕ್ಳು ಅಷ್ಟ ಹೋಗ್ತಿದ್ರು.
ಹ್ಞೂ ಹಿಂಗ
ಹ್ಞೂ, ದೊಡ್ಡ ಸಾವ್ಕಾರ ಮಕ್ಳು ಇರ್ತಾರಲ್ಲ, ಅವ್ರ ಹೆಣ್ಮಕ್ಳು ಅಷ್ಟ ಹೋಗೋದು.
ಹ್ಞೂ ಹ್ಞೂ
ನಮ್ಮಂಥವ್ರ ಮಕ್ಳು ಹೆಣ್ಮಕ್ಳು ಹೋಗೋಕಲ್ಲ. ಹ್ಞೂ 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 ಗಂಡು ಮಕ್ಳು ಹೋಗೋದು ಗಂಡು ಹುಡ್ರು.
ಹೋಗಂಗಿಲ್ಲ, ಗಂಡು ಮಕ್ಕಳು ಹೋಗಂಗಿಲ್ಲ. ಕಿದ್ರ. ಹ್ಞೂ
ಅದು ಯಾವನಾರು ಒಬ್ಬ ಹೋಗೋದು ನಮ್ಮ ಮುಂದೆ.
ಹ್ಞೂ ಹ್ಞೂ
ಅವ ಸಾಲ್ಯಾಗ ಕುಂತನಂದ್ರೆ, ಏ ಬಾರ ಅಲ್ಲಿ ಒಂದು ದನ ಸತ್ತಾತ ಬತ್ಕೊಂಬ
ಏ ಏ ಏ
ಸರ್ ಕರೆ ಕರೆ ರೀ, ನಾ ಇದ್ದಿದ್ದು ಹೇಳ್ತ ನೋಡು ಅಂತಂದ್ರೆ ಹೋಲ್ತಾ ಈ ಹೆಣ್ಮಗಳು ದನ ಹೊರಗೆ ಕರೆಕ್ಟ್ ನೋಡೋದು.
ಹಿಂಗತ್ತಿದ್ರ ಇದ್ದದ ಮತ್ತೆ ಅದು. ಹ್ಞೂ
ಅದಕ್ಕೆ ಅವ್ರ ಮಂದಿಗೆ ಈಚಕ್ಕೆ ಬರ್ರಿ ಅನ್ಬಾಡ್ರಿ, ಅವರು ದನ ತಿಂತಾರೆ ಮಾಸ್ತಾರೆ.
ಏ ಹಿಂಗಂತಿದ್ರು ನಾವು ಮಾಸ್ತರ್.
ಹ್ಞೂ, ಪಾಟನಿಗೆ ಎತ್ತು ಕೊಡ್ಬೇಡ್ರಿ ಅವ್ರನ್ನ.
ಹ್ಞೂ
ಹ್ಞೂ, ಹನುಮಂತೇವ್ರ ಗುಡಿಯಾಗ ಹೋದ್ರೆ ಆ ಪೋಳ್ಯಾಗ ಕರ್ಕೊಂತಿದ್ದಿಲ್ಲ, ಅಲ್ಲೇ ಸರ್ ಮಾಡ್ರವ ಅಲ್ಲೇ ಅವ್ರು ಉಣ್ಣಾರಾಗ್ಲ ಉಣ್ಲಾರ್ದಾರಾಗ್ಲ ಕರ್ಕೊಂತಿದ್ದೆ.
ಹ್ಞೂ ಕರ್ಕೊಂತಿದ್ರು.
ನಮ್ಮ ನೋಡಿದ್ರೆ ತವ್ರ ಮನೆ ಬ ಪೂಜಾರಿಯವ್ರ ಮನ್ತನ ನಾವು ನೋಡಿದ್ರೆ ಅದು ಮುಟ್ತಿದ್ದಿಲ್ಲ ಮನ್ತನದಾಗ.
ಹ್ಞೂ ಹ್ಞೂ
ನಾ ಅವ್ರನ್ನ ತಿಂದ್ರೆ ನಾನು ಅವ್ರ ಕೂಡ ನಮ್ಮನ್ನ ಇಟ್ಟ ದಬ್ತಿದ್ರು.
ಪಾಪ ಅಲ್ಲ. ಇತ್ತ ಬಾ ಇಲ್ಲಿ, ಇತ್ತ ಬಾ.
ಏನಾರ ನಮ್ಮ ನಮ್ಮ ಮಕ್ಕಳ್ದಾರ ಇರ್ತದ್ರಲ್ರಿ ಸರ.
ಹ್ಞೂ ಇತ್ತ ಬಾ ಇಲ್ಲಿ ಇನ್ನೂ ಸ್ವಲ್ಪ. ಹ್ಞೂ ಹ್ಞೂ
ಏ ಅನ್ಮವ ಅಳ್ಯಾಕ ಎಳ್ದಿ ಬರ ನಿಮ್ಮವನು ಬಾಯಿ ಚಕ್ ಪೋಳ್ಯಾಕ.
ಹಾಂ ಹನುಮ ಮನ್ನಿನ.
ಹಾಂ ಬಾ ಪೋಳ್ಯಾಕ ಬರ್ರಿ, ಇಲ್ಲಿ ಕೂತ್ಕೊಳ್ಳ.
ಹ್ಞೂ ಹ್ಞೂ ಹ್ಞೂ
ತೂ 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 ಸುಜನಪ್ಪ ಮಾಡಲ್ಲ ನೀನು, ಬಾಯಿ ಚಕ್ಕ.
ಹ್ಞೂ ಅನ್ನಾರ
ಅವ್ರು ನಮ್ಮ ಮಕ್ಕಳ್ದಾರ ಅಷ್ಟ.
ಹಂಗೆಲ್ಲ ಅನುಭವಿಸಿರಲ್ಲಮ್ಮ ಸಮಾಜದಾಗ ಹೆಂಗೆ ಬದುಕ್ಬೇಕು.
ಹ್ಞೂ ಬದುಕಿ
ಮತ್ತು ನೀವು ಬದುಕಿಗೋಸ್ಕರ ಏನು ಕೆಲಸ ಮಾಡ್ತಿದ್ರಿ?
ಏನು ಕೆಲಸ ರೀ? ಯಾವ್ದಾರು ರೋಡ್ ಹಾಕಿದ್ವ, ಒಡ್ಡು ಹಾಕಿದ್ವ, ಯಾವ್ದಾರು ಗಿಡ ಕಡಿಯಕ್ಕೆ ಹೋದ್ರೆ ಅವ್ರ ಗಿಡ ಕಡಿಯಕ್ಕೆ ಹೋದ್ರೆ ನಾವು ಚಾಪಿ.
ಹ್ಞೂ ಚಪ್ಪೆ ಎಣಿತಿದ್ರ?
ಹ್ಞೂ,
ಹಾಂ ಬರ್ತಾನೆ ಈಗಲೂ ಎಣ್ಯಾಕ ತಂದು ಕೊಟ್ರೆ ಎಣಿತೀರಿ?
ಹ್ಞೂ ಬರ್ತತ್ರಿ. ಎಣಿತೀವಿ ರೀ, ಎಣಿತೀನಿ ರೀ.
ನಿಮ್ಮ ಕಾಲದಾಗ ಇಚ್ಚಲ್ ಚಾಪಿ.
ಚಾಪಿ ಅವು ಹಿಂಗೆ ಹಾಸ್ತು ಅಲ್ರಿ, ಇಚ್ಚಲ್ ಚ ಇಚ್ಚಲ್ಗರಿ ಚಾಪೆ.
ಎಂಥ ಚಾಪಿ? ಅದ ಎದ್ರು ಎದ್ರು ಇಚ್ಚಲ್ ಗರಿ ಚಾಪಿ.
ಹ್ಞೂ ಹಾಂ ಹ್ಞೂ ಮಕ್ಕಂತಿದ್ವಿ, ಮಾರ್ತಿದ್ವಿ.
ಆ ಚಾಪಿ ಒಳಗೆ ಮಕ್ಕಂತಿದ್ರು ನೀವು. ಹ್ಞೂ ಮಾರ್ತಿದ್ರಿ.
ಹ್ಞೂ ಹ್ಞೂ
ನಿಮ್ಗೆ ಅವಾಗ ಕೂಲಿಗೆ ಹೋಗಿದ್ರಲ್ಲಮ್ಮ, ಎಷ್ಟು ಕೊಡೋರು ಕೂಲಿ?
ಹಾಂ ಈ ಆರು ಬಿಲ್ಲಿ.
ಆರು ಬಿಲ್ಲಿ.
ಹ್ಞೂ
ಏನು ಬಿ ಆರು ಬಿಲ್ಲಿ ಅಂದ್ರೆ ನಂಗೂ ಗೊತ್ತಿಲ್ಲ ಇವ
ಮತ್ತು ಆರು ಬಿಲ್ಲಿ ಅವು ಅಂಥವು ಇದ್ದವು ರೀ.
ರೊಕ್ಕ. ಆರು ಬಿಲ್ ಯಾವಾಗ?
ಆರು ಬಿಲ್ಲಿ
ಮತ್ತು ನೀವು ಒಂದು ಚಾಪಿ ಮಾರಿದ್ರೆ ಎಷ್ಟು ರೊಕ್ಕ ಬರೋದು?
ಅದು ನಾಲ್ಕಣೆ,
ನಾಲ್ಕಣಕ್ಕೆ ಒಂದು ಚಾಪಿ.
ಹಾಂ ಎಂಟಣೆ.
ಹ್ಞೂ
ಹೌದು.
ಆರೋಗ್ಯಕ್ಕೆ ಒಳ್ಳೆವ ನಾವು ಚಾಪಿ.
ಹಾಂ ಆರೋಗ್ಯಕ್ಕೆ. ಮತ್ತು ಆವಾಗ ಬೆಲ್ಲದ ಇದಕ್ಕೆ ಗಾಣ ಆಡ್ತಿದ್ರಲ್ಲ ರೀ, ಆ ಗಾಣಕ್ಕೆ ಹೋಗೋರು ಅವು ಚಾಪಿ.
ಹ್ಞೂ ಅಲ್ಲಿಗೆ ಹೋಗವು ಮಕ್ಕನ ಕಲ್ಲವು.
ಹ್ಞೂ ಮಕ್ಕನ ಕಾಲ ಇವರು ತುಂಬ್ತಿದ್ರು ಕಾಮ್ಟ್ರು ಹನುಮಂತಪ್ಪನವ್ರು ಸಾವ್ಕಾರ, ಆ ತುಂಬ್ತಿದ್ದ ಕಟ್ಟಿ ಅಳತಿ ತಗೊಂತಿದ್ದ ಆತ.
ಹ್ಞೂ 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 ಹ್ಞೂ
ಇಲ್ಲಿದ್ದ ಅವ್ರಿಗೆ ಕುಂತತ್ತಲ್ಲ ಅಲ್ಲಿ ತನ ಉದ್ದ ಅಗಲ.
ಹ್ಞೂ ಇಷ್ಟ. ಹ್ಞೂ ಈ ಇಂಥ ಚಾಪಿ
ಹ್ಞೂ ಇವು ಎಲ್ಲಿದ್ದವು ರೀ ಅವಾಗ?
ಇದು ಬೇಷ, ಆ ಚಾಪಿ ಬೇಷ?
ಆ ಚಾಪಿ ಬೇಸಿರಿ, ಅವ ಬೇಸಿರಿ ನಾವು.
ಅವ ಬೇಷ ನಿಮಗೆ, ಇವು ಬೇಷ ಅಲ್ಲ.
ಹ್ಞೂ ಹ್ಞೂ ಬೇಸಲ್ರಿ ಆ ಚಾಪಿ ಚಲೋ ರೀ.
ಹ್ಞೂ ಅಮ್ಮ ಭಾರಿ ಮಾತಾಡ್ತತ್ತವ, ಬಂಗಾರ ಇದ್ದಂಗದಿ ಅಮ್ಮ ನೀನು.
ಈ ಸಂಘ ಮಾಡಿದ್ದೀವಿ ರೀ.
ಕರೇನು ಬೇ ಅಮ್ಮ?
ಸಂಘದಾಗ ನಮ್ಮ ಹೆಣ್ಮಕ್ಳ ಸಂಘ ಗುಂಪು ಮಾಡಿದ್ದೀವಿ.
ಯಾರ್ದು ಸಂಘ? ನಿಮ್ಮದು ಒಂದು ಗುಂಪು. ಹ್ಞೂ ನಾನು ನಿನ್ನ ಸಂಘ ಮಾಡಿ ನೋಡಿ ಇವತ್ತು.
ಯಾರು ಮಾಡ್ಯಾರ
ಸಂಘ ಒಳ್ಳೆಯವರ ಸಂಘ ಇರ್ಬೇಕಂತ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ.
ಎಲ್ಲಿ ಎಲ್ಲೆಲ್ಲ ಕರ್ಕೊಂಡೋಗ್ಯಾರ. ಹ್ಞೂ ಹೌದು ರೀ ಹೌದು.
ಹೌದಲ್ಲ? ಹೌದಲ್ಲ? ನೋಡಿ, ನೀನು ಒಳ್ಳೆಯ ಸಂಘ ನಿಂದ ನಮ್ದು ಇವತ್ತು.
ಸಂಘ
ಏಮ್ಮ ಏನಾಯ್ತು ಹೇಳ ಸಂಘ ಮಾಡಿದಾಗ?
ಸಂಘ ಮಾಡಿದಾಗ ಅದು ಒಂದು ಗಾಚಾರ ಆತು ಬರ್ರಿ.
ಬಿಸಿಲು ನೋಡು. ಯಾಕ?
ಅದು ಆಗ ನಾ ಯಾವಾರ ಒಂದು ಕೋತಿ ಬಂದು ವನ ಕೆಡಿಸಿ, ಹ್ಞೂ ವನ ಕೆಡಿಸ್ಬಿಟ್ಟು.
ಹ್ಞೂ ಅದು ಹೋಗ್ಲಿ ಬಿಡು, ಆಗಾರ ಅದು ಕೇಳ್ತೆ. ಈಗ ನೀವು ನಿಮ್ಮ ಮೊಮ್ಮಗಳು ಹೇಳಿದ್ಲ, ಏನಾರ ಗಿಡಮೂಲಿಕೆ ತಪ್ಪಲ ಆರಾಮಿರ್ಲಿಲ್ಲ ಅಂದ್ರೆ ಅದನ್ನ ಅರ್ದು, ಕೆಮ್ಮು ಬಂದ್ರೆ ನೆಗಡಿ ಬಂದ್ರೆ ಅದನ್ನ ಕುಡಿಸೋದು, ಇದನ್ನ ಮಾಡೋದು.
ಹ್ಞೂ ಏ ಕುಡ್ಸೋದು ಪಡ್ಸೋದು ಮಾಡಿಲ್ಲ ರೀ.
ಹಾಂ ಹಾಂ
ಅದು ಇದು ಏನ ಇದು ಇಸ್ಬಾಕತ್ತಲ್ಲ ರೀ.
ಇಸುಬಾದ್ರ ಗಾಯ ಚರ್ಮ ಕಾಯಿಲೆ.
ಹ್ಞೂ ಈ ಹ್ಞೂ ಆ ಇಸಿಬಿಗೆ ಏನು ಮಾಡ್ತಿದ್ದೀವಿ ಆಗ ಇಸಿಬಿಗೆ ಒಂದು ಇಸಿಬಿಗೆ ಆದ್ರೆ ಇದನ್ನು ಮಾಡ್ತಿದ್ವಿ.
ಹಾಂ ಹ್ಞೂ ಹ್ಞೂ ನೋಡಿ. ಹ್ಞೂ
ಏನಂತ ಒಂದು ಹುಡುಗ ಇಸುಬಾಗಿತ್ತು, ಮೈ ತುಂಬ ಆಡಿರ್ತ ನನ್ನ ಮೊಮ್ಮಗ.
ಹ್ಞೂ ಹ್ಞೂ
ಅದನ್ನು ನೋಡಿ ನೋಡಿ ಸಾಕಾತು. ಆಕೆ ಒಬ್ಬ ಶಾಣ್ಯಾಕೆ ಅದಾಳ ಅಂತ ಮಡ್ತಾಗದಾಳ ಆಕಿ.
ಹ್ಞೂ ಹ್ಞೂ
ಆಕೆಗೆ ಹೇಳಿದೆ, ಏ ನನ್ಗೆ ಆಗಲ್ವ ನನ್ಗೆ ಆಗಲ್ವ ಅಂದ್ಲು.
ಹ್ಞೂ ಹ್ಞೂ ಇಲ್ಲ ಬೀಜ.
ಆಗಲ್ಲ ಅಂದ್ಲು. ಹ್ಞೂ ಬೀಜ ಅವಳು ಬೀಜ ಉರ್ತಾ ಹುರ್ದು ಕೆಂಪು ಕೂಟಿದೆವು.
ಹ್ಞೂ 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 ತಿಂದದ್ದು
ಕೂಟಿ ಅಲ್ಲಿ ಇದೆ ತಂದು ಕುಡ್ಗೋಗಲ್ಲ ಮನೆ ಐತಿ ಹೋಗೋ ಕುಡಿಯೋ ಕೆಳಗೈತಿ.
ಏನಮ್ಮ? ಏ ಬೇಡ.
ನಮ್ಮ ಗುರು ಅವರು.
ಹ್ಞೂ
ನಮ್ಮ ಗುರು ಅವರು.
ಹ್ಞೂ
ಹಂಗೆ ದೊಡ್ಡರು ಸಣ್ಣರು ಅಲ್ಲ, ನಮ್ಮ ಗುರುಗಳು ಅವರು.
ಹ್ಞೂ ಹ್ಞೂ
ಅವ್ರನ್ನ ಎಲ್ಲಿ ಕುಂದ್ರಿಸ್ಬೇಕು ಅಲ್ಲೇ ಕುಂದ್ರಿಸ್ಬೇಕು. ಯಾಕನ್ಬೇಕು, ನಮ್ಗೆ ನಮಸ್ಕಾರ ಬೇಕು.
ನಮಸ್ಕಾರ ಅಮ್ಮ, ಆರಾಮದಿರಾ?
ನಮಸ್ಕಾರ ರೀ ಸರ್, ಆರಾಮಿದ್ದೀವಿ ರೀ.
ಏನು ನಿಮ್ಮ ಹೆಸರು?
ಹನುಮಾನ್ ರೀ.
ಹನುಮಮ್ಮ.
ಹೌದು ರೀ. ಹೇಳ್ಬೇಕು ರೀ.
ಈಗ ನೋಡ್ರ ಬಗ್ಗೆ ಏನು ಹೇಳಲ್ಲ
ಏನೇನು ಹೇಳ್ಬೋದು? ಮಣಿ ಇಟ್ಟಾಗಲ ಮಣಿ ಇಲ್ಲ, ಇದು ಕಳಸ ಇಡೋದು.
ಯಮ್ಮ ಇವರು ನಿನ್ ಹಾಂ
ಅವ್ವ ಅವ್ವರ ಹೆಸ್ರು ಹೇಳ್ರಿ, ನಾನು ಹೇಳ್ಬಿಡ್ತೀನಿ ಪುದ್ದಮ್ಮ.
ಏನಂತ ಹೇಳ್ಬೇಕು?
ಹಾಂ ಹೌದು, ಹೇಳು.
ಅವನ ಹೆಸರು ಹೇಳ ಅದಕ್ಕೆ
ನಮ್ಮವನ ಹೆಸ್ರು ಹೇಳ್ರಿ, ನಿಮ್ಮವನ ಹೆಸ್ರಲ್ಲ.
ನಿಮ್ಮ ಅವನ ಹೆಸರು ತಗೋ ಇಲ್ಲಿ ಕುಡಿಂಬ.
ಇಲ್ಲ, ಅದು ಎಷ್ಟೈತಿ ಬ್ಯಾಡ ತಗೊಳ್ರಿ.
ಏ ತಗೊಳ,
ಇವ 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 ಇಲ್ಲಾಗ ಒಮ್ಮೆ ಶುಗರ್ ಅಂತ ಹೇಳಿದ್ರಿ.
ದೋಸ್ತ್ ಇದ್ದಂಗೆ ಇಬ್ಬರು ಇವತ್ತು. ಹ್ಞೂ
ಮತ್ತು ಒಮ್ಮೆ ಹೋದ್ರೆ ನಾರ್ಮಲ್ ಐತಿ ಯಾರು ಅಂದಾರಂತ ಕಟ್ಟಿ ಮನುಷ್ಯರು ಅಂದ್ರು.
ಹ್ಞೂ
ಹ್ಞೂ ಎಂಥಾರು ಭೀ ಅವರು ಶುಗರ್ ಐತೆ ಅಂತ ನಿನಗೆ ಹೇಳ್ದಾರ ಅಂತ ಅಂದ.
ಹ್ಞೂ ಶುಗರ್ ಅಂದ್ರೆ ಏನಂತ ಕೇಳ್ಬೇಕಿಲ್ಲ.
ಅದನ್ನ ಅದನ್ನ
ಹ್ಞೂ
ನಿಮ್ಮ ಹೆಣ್ಮಕ್ಳ ಹೆಸ್ರು ಹೇಳ್ರಿ.
ಹೇಳ್ಬೇಕನ? ಯಾಕ
ಹೌದು ಹೌದು, ಹಂಗೈತ್ರಿ ಮಾತು.
ಯಾಕ
ಹೇಳ್ಬೇಕಾಗೈತೆ ಹೇಳ್ತೀನಿ ನಾನು.
ಹಿಡ್ಕೋಬೇಕನ ಹಂಗ?
ಹಿಡ್ಕ ಇಲ್ಲ ಹೇಳ್ರಿ.
ಆಯ್ತು ನಿಮ್ಮಮ್ಮ ಹೇಳ್ತೀನಿ ಹೇಳ್ತನ, ಇದು ಕುಡ್ದು ಹೇಳ್ತೀನಿ ತಡಿ.
ಇಲ್ಲ ಬಿಡ್ರಿ, ಅದನ್ನ ಕುಡ್ದೀನಿ ಮತ್ತೆ ಹೋಗ್ಬಿಡ್ತತ್ ಹೊಟ್ಟೆಗೆ.
ಹಾಂ ಬಿಡುತ್ತಾನ ಅದು?
ಹೇಳಕ್ಕೆ ಹೋಗ್ಬೇಡಿ. ಹಾಂ ಹಾಂ ನಮ್ಮ ವಯಸ್ಸು
ಮಾಲಾಸಿರಿ ಮಾಲಾಸಿರಿ. ಹಾಂ ಹಿಂಗೆ ಹೇಳ್ಬೇಕಾಗಿತ್ತು, ಅವಾಗ ಹೇಳ್ಬಿಟ್ಟು ನಾನು.
ಹ್ಞೂ ನೋಡ್ರಿ. ಈಗ ಮತ್ತೆ ಗಂಡ್ಮಗ ಅಲ್ಲ, ಏ ಶಿವ ಶಿವ ಪರಮಾತ್ಮ, ನಾನು ಹಂಗಾಗೀನಿ.
ಗಂಡ್ಮಗ ಇಲ್ಲ. ಹ್ಞೂ ಎಲ್ಲದನ?
ಹೌದಾನ, ಇಲ್ಲೇ ಅದಾನ ಅವ, ಯಾಕಿಲ್ಲ ಇಲ್ಲೇ ಅದಾನ.
ಇಲ್ಲಿ ಕುಂತೇನಲ್ಲ
ಹಾಂ, ಮತ್ತು ಪರಮಾತ್ಮ ಬೇರೆ ಗುರು ಬೇರೆ.
ನೀನು. ಪರಮಾತ್ಮ ಅಂದ್ರೆ ಅದ, ಪಾರ್ವತಿ ಅಂದ್ರೆ ಅದ, ಅದಲ್ವಾ?
ಗುರು ಅಂದ್ರೆ ಆತ. ಹ್ಞೂ
ಹ್ಞೂ ಮುಂದೆ
ಮುಂದೆ ಮಾಡೋಣ್ರಿ.
ಅಲ್ಲ ಏನೋ ಹೇಳಕತ್ತಿದ್ದಲ್ಲ ನೀವು, ಅದು ಏನ ಇದಕ್ಕೆ ಕುರುವಿಗೆ ಏನ ಏಮ್ಮ?
ಈ ಸಿಬಿಗೆ ಈಗ ಕಳ್ಳಿ ಮುಗಳು ತಂದ್ವಿ.
ಹಾಂ ಹೇಳ. ಹ್ಞೂನಮ್ಮ. ಹ್ಞೂ.
ಒಂದು.